ಅಪ್ಪ ಎನ್ನುವ ಪದದಲ್ಲಿ ಸೆಳೆತವು ರಪ್ಪನೆ ಕಂಗಳೆದುರು ಬಂದು ತುಪ್ಪದ ದೀಪವ ಬೆಳಗುವೆ ಮೇಲಿಹ ಅಪ್ಪನು ಹರಸುತ್ತಿರಲೆಂದು. ಅಪ್ಪ ಎನ್ನುವ ಪದದಲ್ಲಿ ಸೆಳೆತವು ರಪ್ಪನೆ ಕಂಗಳೆದುರು ಬಂದು ತುಪ್ಪದ ದೀಪವ ಬೆಳಗುವೆ ಮೇಲಿಹ ಅಪ್ಪನು ಹರಸುತ್ತಿರಲೆಂದು. ಮುಂಡಾಸಿನ ಜೊತೆ ಘನತೆಯು ತೋರಲು ಕಂಡವರೆಲ್ಲರೂ ನಮಿಸಿದರು. ಚೆಂಡಾಡುತ್ತಲಿ ಭಂಡರವಾದದಿ ಖಂಡಿಸಿ ಸೋಲಿಸಿ ಮೆರೆದವರು. ಅಪ್ಪ ಎನ್ನುವ ಪದದಲ್ಲಿ ಸೆಳೆತವು ರಪ್ಪನೆ ಕಂಗಳೆದುರು ಬಂದು ತುಪ್ಪದ ದೀಪವ ಬೆಳಗುವೆ ಮೇಲಿಹ ಅಪ್ಪನು ಹರಸುತ್ತಿರಲೆಂದು. ಪುಸ್ತಕ ಓದುವ ಪ್ರೀತಿಯ ನನ್ನೊಳು ಬಿತ್ತುತ ಬೆಳೆಸಿದ ನನ್ನಪ್ಪ ಶಿಸ್ತಿನ ನಡೆನುಡಿ ಮಾದರಿ ಎನಿಸುತ ಚಿತ್ತದಿ ನೆಲೆಯಾಗಿ ಹರಪ್ಪ. ಅಪ್ಪ ಎನ್ನುವ ಪದದಲ್ಲಿ ಸೆಳೆತವು ರಪ್ಪನೆ ಕಂಗಳೆದುರು ಬಂದು ತುಪ್ಪದ ದೀಪವ ಬೆಳಗುವೆ ಮೇಲಿಹ ಅಪ್ಪನು ಹರಸುತ್ತಿರಲೆಂದು. ಮುರುಗಲ ಸಿಪ್ಪೆಯ ಸಾರನು ಕಂಡರೆ ಬರುವರು ನೆನಪಿನ ಸುರುಳಿಯಲಿ ಹರಿಪುರುಷೋತ್ತಮನೆಂದರೆ ತಂದೆಯ ಸ್ಮರಣೆಯು ರಸನೆಯೊಳಾಡುತ್ತಲೀ. ಅಪ್ಪ ಎನ್ನುವ ಪದದಲ್ಲಿ ಸೆಳೆತವು ರಪ್ಪನೆ ಕಂಗಳೆದುರು ಬಂದು ತುಪ್ಪದ ದೀಪವ ಬೆಳಗುವೆ ಮೇಲಿಹ ಅಪ್ಪನು ಹರಸುತ್ತಿರಲೆಂದು. ದೇವರ ಪಾದವ ಸೇರಿದ ಪಿತನಿಗೆ ಭಾವುಕ ಮನದಲ್ಲಿ ಬಾಗುವೆನು. ಜೀವನಯಾನದ ಪ್ರೇರಣೆ ಎನಿಸಿದ ದೀವಿಗೆ ಎನ್ನುತ್ತ ನಮಿಸುವೆನು. ದೇವರ ಪಾದವ ಸೇರಿದ ಪಿತನಿಗೆ ಭಾವುಕ ಮನದಲ್ಲಿ ಬಾಗುವೆನು. ಜೀವನಯಾನದ ಪ್ರೇರಣೆ ಎನಿಸಿದ ದೀವಿಗೆ ಎನ್ನುತ್ತ ನಮಿಸುವೆನು. ದೀವಿಗೆ ಎನ್ನುತ್ತ ನಮಿಸುವೆನು. ಅಪ್ಪ ಎನ್ನುವ ಪದದಲ್ಲಿ ಸೆಳೆತವು ರಪ್ಪನೆ ಕಂಗಳೆದುರು ಬಂದು ತುಪ್ಪದ ದೀಪವ ಬೆಳಗುವೆ ಮೇಲಿಹ ಅಪ್ಪನು ಹರಸುತ್ತಿರಲೆಂದು. ಅಪ್ಪನು ಹರಸುತ್ತಿರಲೆಂದು. ಅಪ್ಪನು ಹರಸುತ್ತಿರಲೆಂದು.